ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀನಿ ಅನ್ಕೋತೀನಿ. ಇವತ್ತು ನಾನು ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಆಲ್ದೂರಲ್ಲಿ ಆಲ್ದೂರು ಉತ್ಸವ ಅಂತ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಹೋಗೋಣ ಅಮ್ಮ ಅಮ್ಮ ಅಂತ ಹಠ ಹಿಡಿತಿದ್ದ. ಹಾಗೆ ಅವ್ನ ಫ್ರೆಂಡ್ಸ್ಗಳು ಕಾಲ್ ಮಾಡ್ತಿದ್ರು, ಸ್ಕೂಲ್ ಫ್ರೆಂಡ್ಸ್, ಹೋಗೋಣ ಬರಲ್ಲ ಅಂತ. ಅದಕ್ಕೆ ಸಂಜೆ ಕರ್ಕೊಂಡು ಹೊರಟ್ವಿ. ಅವ್ನು ಇವತ್ತು ಹಲ್ಲು ಮುರಿದೋಗಿದೆ, ಅದನ್ನೇ ತೋರಿಸೋದಾಗಿದೆ ಇವತ್ತು. ಆಲ್ದೂರ್ಗೆ ಹೊರಟ್ವಿ ಅಪ್ಪ. ರೋಡ್ ಅಂತೂ ತುಂಬ ಹಾಳಾಗಿದೆ. ಇದು ನಮ್ಮ ಆಲ್ದೂರಲ್ಲಿರೋ ಗಣಪತಿ ದೇವಸ್ಥಾನ. ಹೋಗ್ತಾ ಈ ದೇವಸ್ಥಾನ ನೋಡ್ಕೊಂಡು ಹೋದ್ವಿ. ಲೋಚನ್ ಸ್ಕೂಲ್ಗೆ ಹೋಗೋ ದಾರಿ ಹತ್ರನೇ ಇರೋದು ಅದು. ಆಲ್ದೂರು ಉತ್ಸವ ಅಂತ ಅಂದರೆ ಜಾತ್ರೆ ಥರ ಹಾಕ್ಕೊಂಡಿದ್ದಾರೆ. ಮಕ್ಕಳೆಲ್ಲ ಆಟ ಆಡೋಕೆ ಮಾತ್ರ ತುಂಬ ಚೆನ್ನಾಗಿದೆ. ಡೈಲಿ ಸ್ಕೂಲ್ಗೆ ಹೋಗಬೇಕಾದ್ರೆ ಹೇಳೋನು, ಅಮ್ಮ ಕರ್ಕೊಂಡೋಗು ಸಂಜೆ, ಕರ್ಕೊಂಡೋಗು ಅಮ್ಮ ಅಂತ. ಅದಕ್ಕೆ ಅಪ್ಪ ಕರ್ಕೊಂಡೋಗುತ್ತೆ ಫ್ರೀ ಆದಮೇಲೆ ಅಂತ ಹೇಳಿದ್ದೆ. ಇವತ್ತು ಅವರಪ್ಪ ಕರ್ಕೊಂಡು ಬಂದರು ಅಂತೂ. ಅವ್ನ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ, ಬಟ್ ಅವ್ರು ಮೊದಲೇ ಬಂದಿದ್ದರಿಂದ ಜಾಯಿಂಟ್ ವೀಲಲ್ಲಿ ಏನೋ ಕೂತಿದ್ದಾರೆ. ಅದಕ್ಕೆ ಅವ್ರು ಇಲ್ವಲ್ಲಮ್ಮ ಅಂತಿದ್ದ. ಅದಕ್ಕೆ ನಾನೇ ಯಾವುದೋ ಟ್ರೈನ್ ಟೈಪ್ ಇತ್ತು, ಅದ್ರಲ್ಲಿ ಕರ್ಕೊಂಡು ಹೋದೆ. ಅವರಪ್ಪ ಬರಲಿಲ್ಲ, ನೀವು ಹೋಗಿ ಇಬ್ಬರು, ನಾನು ಬರಲ್ಲ ಅಂದರು. ಹಾಗಾಗಿ ನಾನೇ ಕರ್ಕೊಂಡು ಹೋದೆ. ಹೋಗಿ ಕೂತ್ಕೊಂಡ. ಆದರೆ ಅವರಪ್ಪ ಆ ಕಡೆ ಕೂರೋದು ಬೇಡ, ಅವ್ನು ಈ ಕಡೆ ಕೂರಲಿ, ನೀನು ಆ ಕಡೆ ಕೂತ್ಕೋ, ವೀಡಿಯೋ ಮಾಡ್ತೀನಿ ನಾನು ಅವಂದ ಅಂತ ಹೇಳಿದ್ರು. ಅದಕ್ಕೆ ಬಾರೋ ಬಾರೋ ಈ ಕಡೆ ಅಂದರೆ, ಇಲ್ಲ ನಾನು ಬರಲ್ಲ ಬರಲ್ಲ ಅಮ್ಮ ಅಂತಿದ್ದ. ಆಮೇಲೆ ಮತ್ತೆ ಅಪ್ಪ ರಿಕ್ವೆಸ್ಟ್ ಮಾಡ್ತಿದ್ದು, ಬಾ ಮಗನೇ ಅಂದಮೇಲೆ ಬಂದ. ಕೂತ್ಕೊಂಡು ಫುಲ್ ಖುಷಿ ಅವನಿಗೆ. ಆದರೆ ಅವ್ನ ಫ್ರೆಂಡ್ಸ್ ಅಲ್ಲಿದ್ರಲ್ಲ, ಅದಕ್ಕೆ ಅವ್ರನ್ನೇ ನೋಡೋದಾಯಿತು ಅವನು, ಅವರು ಯಾವಾಗ ಬರ್ತಾರೆ ಯಾವಾಗ ಸಿಗ್ತಾರೆ ಅಂತ. ಆಮೇಲೆ ಕೂತ್ಕೊಂಡು ಫುಲ್ ಅವ್ನ ಹಲ್ಲು ಮುರಿದಿರೋದಕ್ಕೆ ಇವತ್ತು ನಾನು ನೋಡೋಕ್ಕೆ ಡಿಫ್ರೆಂಟ್ ಕಾಣಿಸ್ತಾ ಇದ್ದಾನೆ. ಅವರಪ್ಪ ಬಂದಿಲ್ವಲ್ಲ, ಅಪ್ಪ ಬಾ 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 ಅಂತ ಇದ್ದ. ಆಮೇಲೆ ಆಟ ಆಡೋಕ್ಕೆ ಕೂತ್ಕೊಂಡೆ, ಟೈಮ್ ಪಾಸ್ ಆಗಿ ಆಮೇಲೆ ಆಟ ಶುರು ಆಯಿತು. ಆಮೇಲೆ ನೋಡಿ ಇಲ್ಲಿ ಜಾಯಿಂಟ್ ವೀಲು ಎಲ್ಲ ಇದೆ, ಅಲ್ಲೇ ಅದರಲ್ಲೂ ಹೋಗೋಣ ಅಂತಿದ್ದ, ಆದರೆ ನನಗೆ ಭಯ ಆಯಿತು, ನಾನು ಹೋಗಲಿಲ್ಲ. ಆಮೇಲೆ ಅವ್ನ ಫ್ರೆಂಡ್ಸ್ ಸಿಕ್ಕಿದ್ರು, ಶ್ರೀಹನಿ ಮತ್ತು ಋತು ಅಂತ ಅವ್ನ ಕ್ಲಾಸ್ಮೇಟ್ಸ್ ಇಬ್ಬರು. ಆಮೇಲೆ ಅವ್ರು ಮೂರು ಜನ ಜಂಪಿಂಗಿಗೆ ಹೋದರು, ಬಾರಿ ಕುಂತ್ಕೊಂಡು. ಅಲ್ಲೂ ಒಂದು ಹಲ್ಲು ಮುರಿದೋಗ್ಬಿಡ್ತು ಲೋಚಂದು. ಮೂರು ಹಲ್ಲು ಮುರಿಯೋಕಿತ್ತು, ಬೆಳಗ್ಗೆ ಒಂದು ಹೋಗಿತ್ತು. ಈಗ ಆಟ ಆಡೋ ಫೋರ್ಸಲ್ಲಿ ಮತ್ತೆ ಒಂದು ಹಲ್ಲು ಮುರಿದೋಯ್ತು. ಅಮ್ಮ ಹಲ್ಲು ಮುರಿದೋಯ್ತು ಅಂತ ಮತ್ತೆ ಅದನ್ನ ತಂದು ಕೊಟ್ಟ. ಆದರೆ ಮೂರು ಜನ ಸೇರ್ಕೊಂಡು ಒಂದು ಕುಣಿದ್ರು ಕುಣಿದ್ರು, ಫುಲ್ ಖುಷಿ ಅವ್ರು ಮೂರು ಜನಂಗೆ. ಆಮೇಲೆ ಅವ್ರಿಗೆ ಬಾಯ್ ಹೇಳಿ ಲಾಸ್ಟ್ಗೆ ಇನ್ನೂ ಒಂದೆರಡು ಆಟ ಆಡಬೇಕಿತ್ತು ಇವನು. ಅದಕ್ಕೆ ಇವು ಅವ್ರು ಫಸ್ಟೇ ಬಂದಿದ್ರಿಂದ ಅವ್ನ ಫ್ರೆಂಡ್ಸ್ ಎಲ್ಲ ಆಟ ಆಡಿ ಮುಗಿಸಿದ್ರು. ಇವ್ನು ಲೇಟಾಗಿ ಬಂದಿದ್ದಕ್ಕೆ ಲಾಸ್ಟಿಗೆ ಆಟ ಆಡ್ದೆ ಅವನು ಒಬ್ಬನೇ. ಆಮೇಲೆ ಇಲ್ಲ ಬೋಟಿಂಗ್ ಆಡ್ಬೇಕಾದ್ರೆ ಲಾಸ್ಟಿಗೆ ಅವನು ಇನ್ನೊಬ್ಬ ಫ್ರೆಂಡ್ ಸಿಕ್ತ ವಿಷ್ಣು ಅಂತ, ಅವನು ಇವನು ಆಡ್ಕೊಂಡು ಇವನಿಗೆ ಬರೋಕ್ಕೆ ಮನಸ್ಸಿಲ್ಲ. ನಾವು ಸಾಕು ಬಾರೋ ಹೋಗೋಣ ಮನೆಗೆ, ಟೈಮ್ ಆಯಿತು ಟೈಮ್ ಆಯಿತು ಅಂದರೆ ಇಲ್ಲ ಬರಲ್ಲ ಅಂತ ಆಟನೇ ಆಡೋಕ್ಕೆ ಶುರು ಮಾಡ್ದ. ಇದೊಂಥರ ಚೆನ್ನಾಗಿತ್ತು ಬೋಟಿಂಗು. ಆದರೂ ಕೈ ನೋವುತ್ತೆ ಅನಿಸುತ್ತೆ, ಬೇಡ ಬಾರೋ ಅಂದರೂ ಬರಲಿಲ್ಲ. ಆದರೂ ಅದನ್ನು ಆಟ ಆಡ್ತಾನೇ ಕೂತ್ಕೊಂಡ ಅಲ್ಲೇ.
ಅದು ಅವನಿಗೆ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಅವರಪ್ಪ ಹೇಳಿದ್ರು, ಅದು ಹೋಗಲಿ ಹೋಗಲಿ, ಒಂದೇ ಸರಿ ಒಂದು ಸೈಡ್ ತಿರುಗಿಸ್ಕೊ, ಅವಾಗ ಚೆನ್ನಾಗಿ ಹೋಗುತ್ತೆ ಅಂತ ಹೇಳ್ಕೊಟ್ರು. ಆಮೇಲೆ ಆಟ ಆಡೋಕ್ಕೆ ಶುರು ಮಾಡ್ದೆ. ಪಾಪ ಅವನಿಗೆ ಅದು ಕೈಲಿ ಎಳೆಯೋಕೆ ಆಗ್ತಾ ಇರಲಿಲ್ಲ. ಆಮೇಲೆ ಹೇಗೋ ಎಳ್ಕೊಂಡು ಆಟ ಆಡೋಕ್ಕೆ ಶುರು ಮಾಡ್ದ. ಆದರೂ ಮಕ್ಕಳಿಗೆ ಆಟ ಅಂದರೆ ಎಷ್ಟು ಖುಷಿ ಅಲ್ವಾ. ಪಾಪ ಡೈಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೇಳ್ತಾನೆ ಇದ್ದ. ಅದು ಇವತ್ತು ಕರ್ಕೊಂಡು ಹೋದ್ವಿ, ಅವನಿಗೆ ಫುಲ್ ಖುಷಿ ಆಯಿತು. ಲಾಸ್ಟಿಗೆ ಆದರೂ ಕೋಪ ಮಾಡ್ಕೊಂಡೆ ಮನೆಗೆ ಹೊರಟ ಅವನು. ಇನ್ನೂ ಆಟ ಆಡಬೇಕು ಆಟ ಆಡಬೇಕು ಅಂತ. ಆದರೆ ಟೈಮ್ ಆಗಿತ್ತಲ್ಲ, ನಾವು ಜಾಸ್ತಿ ಹೊತ್ತಿರೋಕ್ಕಾಗಲಿಲ್ಲ. ಆಗಲೇ 9 o'clock ಹತ್ತತ್ರ ಆಗಿಬಿಟ್ಟಿತ್ತು. ನಾವು ಇಷ್ಟು ಆಟ ಆಡಿ ಮುಗ್ಸೋದಂದರೆ ನಾವು ಹೋಗಿದ್ದೇ ಲೇಟ್ ಆಯಿತು. ನಾವು ಹೋಗಬೇಕಾದ್ರೇ 8 o'clock ಆಗಿಬಿಟ್ಟಿತ್ತು. ಹಾಗಾಗಿ ಲೇಟ್ ಆಯ್ತಲ್ಲ ಅಂತ ಬಾರೋ ಹೋಗೋಣ ಅಂದರು. ಅಂತೂ ಅಲ್ಲೇ ತುಂಬ ಹೊತ್ತು ಆಟ ಆಡ್ದ. ಅವನ ಫ್ರೆಂಡ್ ವಿಷ್ಣು ಕೂಡ ಬಂದ್ನಲ್ಲ, ಫುಲ್ ಖುಷಿ ಆಯಿತು ಅವನಿಗೆ. ಅವನ ಜೊತೆ ಆಟ ಆಡೋದ್ರಲ್ಲೇ ಟೈಮ್ ಪಾಸ್ ಮಾಡ್ತಾ ಕೂತ್ಕೊಂಡ. ಲಾಸ್ಟಿಗೆ ಮತ್ತೆ ಇಲ್ಲೆಲ್ಲ ಆಟ ಆಡಿ, ಇಲ್ಲೆಲ್ಲ ಸುತ್ತಾಡಿ, ಮತ್ತೆ ಏನೋ ಒಂದು ಆಟ ಆಡ್ತೀನಿ ಅಂತ ಹೋಗ್ತೀನಿ ಅಂತ ಹೋದ. ಆಮೇಲೆ ಬೇಡ ಕಣೋ, ಟೈಮ್ ಆಯಿತು, ಹೋಗೋಣ ಹೋಗೋಣ ಅಂತ ಕರೆದ್ವಿ. ಆಮೇಲೆ ಜಂಪಿಂಗ್ ಮಾಡ್ತೀಯೇನೋ ಅಂದರೆ ಜಾರ ಬಂಡಿ ಇದೆಯಲ್ಲ, ಅದ್ರಲ್ಲಿ ಹೋಗು ಅಂತ ಬಾರೋ ಅಂತ ಕರೆದ್ರೆ, ಇಲ್ಲ ಅಲ್ಲಿಗೆ ಹೋಗಲ್ಲ ನಾನು, ಅಲ್ಲಿಗೆ ಬರಲ್ಲ ಅಮ್ಮ ಅಂಥೇಳಿ ಮತ್ತೆ ವಾಪಸ್ಸು ಅದೇನೋ 3 ಲೋಟದ ಆಟ ಏನೋ ಇತ್ತು, ಅಲ್ಲಿಗೆ ಹೋದ. ಬರೀ 50 ರುಪೀಸ್ ಕಟ್ಟಿದ್ದಷ್ಟೇ, ಏನೂ ಆಟ ಆಡಲಿಲ್ಲ, ವಾಪಸ್ ಬಂದಿದ್ದು. ಎಲ್ಲ ಮುಗಿಸ್ಕೊಂಡು ಅತ್ಲಾಗ ಮನೆಗೆ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಬಟ್ ಅವನಿಗೆ ಸಿಟ್ಟೇ ಬಂತು, ಅಮ್ಮ ಬರೀ 4 ಆಟ ಆಡಿಸಿದ್ದು, ನೀನು ಇನ್ನೂ ಆಟನೇ ಆಡಿಸ್ಲಿಲ್ಲ ನನ್ನ ಅಂತ. ಆದರೂ ಮುಗಿಸ್ಕೊಂಡು ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಒಂದ್ಸರಿ ಎಲ್ಲಾದ್ರದ್ದು ವಿಡಿಯೋ ತೊಗೊಂಡೆ, ಏನು ಪುಟ್ಟದಾಗಿ ಹಾಕಿದ್ದಾರೆ, ತುಂಬ ದೊಡ್ಡ ಜಾಗ ಏನಲ್ಲ ಅಲ್ಲಿ. ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೊರಟ್ವಿ ರಿಟರ್ನು. ಇಲ್ಲಿಗೆ ಇವತ್ತಿನ ಈ ಲಾಗ್ ಮುಗಿಸ್ತಾ ಇದ್ದೀನಿ. Thank you, thank you so much. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ,
ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. Thank you, thank you so much. ಇದೇ ರೀತಿ ಲಾಗ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Thank you, thank you all.